Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸ್ಯಾಟರ್ಡೆ, ಮಧ್ಯಾಹ್ನ ಮೂರು ಗಂಟೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. Because ಇವತ್ತು ಆದ್ಯಂದು Zee ಕುಟುಂಬ Award ನಾಮಿನೇಷನ್ ಪಾರ್ಟಿ ಇತ್ತು, ಹಾಗಾಗಿ ಹೋಗಬೇಕು. ಸೊ ಸ್ನಾನ ಎಲ್ಲ ಮಾಡಿಕೊಂಡು ಮೇಕಪ್ ಮಾಡೋಣ ಅಂತ ಪಾರ್ಲರ್ಗೆ ಹೋಗ್ತಾ ಇದ್ದೀವಿ, ಮೇಕಪ್ ಮಾಡಿಸ್ಕೊಂಬರೋಣ ಅಂತ. ಸೊ ಫುಲ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ಯಾವ ಥರ ಈವೆಂಟ್ ಮಾಡ್ತಾರೆ, ಅದೇ ಏನು ಪಾರ್ಟಿ ವೇರ್ ವೇರ್ ಮಾಡ್ತಾಳೆ, ನಾನೇನು ಮಾಡ್ತೀನಿ ಎಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. Stay tune. So ಈಗ ಆಟೋದಲ್ಲೇ ಹೋಗ್ತೀವಿ ಪಾರ್ಲರ್ಗೆ.
ಸೊ ಇನ್ನು ಪಾರ್ಲರ್ಗೆ ಹಸ್ಬೆಂಡ್ ಬಿಟ್ಬಿಟ್ಟು ಹೋದರು, because ಅವ್ರದ್ದು ಆಟೋದೇನೋ ಬ್ಯಾಟ್ರಿ ಪ್ರಾಬ್ಲಮ್ ಇದೆ, ನಾನು ಅಷ್ಟರಲ್ಲಿ ಮಾಡಿಸ್ಕೊತೀನಿ, ನೀವೆಲ್ಲ ಮುಗಿದ ಮೇಲೆ ನನಗೆ ಕಾಲ್ ಮಾಡಿ ಬಂದು ಪಿಕಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಿಟ್ಟೋದ್ರು. ಹಾಗಾಗಿ because customer ಕೂಡ ಇದ್ದರು ಪಾಪ, ಅವರು ಫೋರ್ ಓ ಕ್ಲಾಕ್ ಬರ್ತೀನಿ ಅಂತ ಹೇಳಿದರು, ಫೋರ್ ಫಿಫ್ಟೀನ್ ಆಗೋಯ್ತು ಹೋಗೋಷ್ಟರಲ್ಲಿ, ಮಳೆ ಬೇರೆ ಇತ್ತಲ್ವ ಹಾಗಾಗಿ. ಸೊ ಅವರು ಕಸ್ಟಮರ್ಗೆ ಯಾರಿಗೋ ಇದು ಮಾಡ್ತಾಯಿದ್ರು ಫೇಶಿಯಲ್, ಅವ್ರನ್ನ ಬಿಟ್ಟು ಪಾಪ ನಮಗೆ ಮಾಡಿಕೊಟ್ರು. ಸೊ ಇವ್ರ ಹೆಸ್ರು ಅನಿತಾ ಅಂತ, ಮನರಂಜಪಾಳ್ಯದಲ್ಲಿದ್ದಾರೆ. ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ, ರೀಸ್ನೇಬಲ್ ಪ್ರೈಸಲ್ಲಿ ಮೇಕಪ್ ಮಾಡ್ತಾರೆ. ನಿಮಗೂ ಯಾರಿಗಾದ್ರೂ ಮೇಕಪ್ ಬೇಕು ಅಂತ ಹೇಳಿದ್ರೆ ಸೊ ನನಗೆ ಕಮೆಂಟ್ ಹಾಕಿ, ತುಂಬ ರೀಸ್ನೇಬಲ್ ಪ್ರೈಸಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನಿಮ್ಮದು ಯಾವುದಾದ್ರೂ ಈವೆಂಟ್ಸು ಏನಾದರೂ ಇದ್ದರೆ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇ ಯಾರಿಗಾದ್ರೂ ನಿಮಗೆ ಬೇಕು ಅಂತ ಹೇಳಿದ್ರೆ ಸೊ ಕಮೆಂಟ್ ಮಾಡಿ, ನಾನು ಮೆಸೇಜ್ ರಿಪ್ಲೈ ಮಾಡಿ ನಂಬರ್ ಬೇಕಾದ್ರೆ ಶೇರ್ ಮಾಡ್ತೀನಿ ನಿಮಗೂ ಇಂಟ್ರೆಸ್ಟ್ ಇದ್ದರೆ. ಸೊ ಇನ್ನು ಆದ್ಯ ಪರ್ಪಲ್ ಕಲರ್ ಡ್ರೆಸ್ ಹಾಕಿದ್ಲು, ಡ್ರೆಸ್ ತೊಗೊಂಡೋಗಿಲ್ಲ, because dress ಹಾಕ್ಸ್ಕೊಂಡು ಮೇಕಪ್ ಮಾಡಿದ್ರೆ ಒಂಥರ ಕುತ್ಕೊಳ್ಳೋಕ್ಕೆಲ್ಲ ಇರಿಟೇಷನ್ ಆಗುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ಮೇಕಪ್ ಮಾಡಿ ಆಮೇಲೆ ಮನೆಗೆ ಬಂದು ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಸೊ ಬರೀ ಮೇಕಪ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಹೇಗೆ ಕಾಣ್ತಿದ್ದಾಳೆ ಆದ್ಯ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ತುಂಬ ಚೆನ್ನಾಗಿ ಕಾಣ್ತಿದ್ಲು.
ಸೊ ಈಗ ಮೇಕಪ್ ಎಲ್ಲ ಮಾಡಿ ನೋಡ್ಸು ನೀನು ಮೇಕಪ್ ಎಲ್ಲ ಮಾಡಿಸ್ಕೊಂಡ್ವಿ ಇಬ್ರು ಕೂಡ. ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿಯಾಗಿ, ಅಂದ್ರೆ ಮೇಕಪ್ ಆಲ್ರೆಡಿ ಮಾಡಿಸ್ಕೊಂಡಿದ್ವಿ. ರೆಡಿ ಅಂದ್ರೆ ಹೇರ್ ಸ್ಟೈಲ್ ಒಂದು ಸೆಟ್ ಮಾಡ್ಕೊಂಡು ಡ್ರೆಸ್ ಹಾಕೊಂಡು ಸೊ ಕಾಫಿ ಏನಾದ್ರು ಕುಡಿದು ಹೊರಡ್ಬೇಕೀಗ. ಸಿಕ್ಸ್ ತರ್ಟಿಗೆ ಅಲ್ಲಿ ಇರಬೇಕು. ಸೊ ನಮ್ಮ ನಮ್ಮ ಮನೆಯಿಂದ ಜಸ್ಟ್ ಹಾಫ್ ಅನ್ ಅವರ್ ಇರುತ್ತೆ ಅಷ್ಟೇ. ಸೊ ಅಲ್ಲಿ ಏನೇನು ಈವೆಂಟ್ ಯಾವ್ಯಾವ ಥರ ಮಾಡ್ತಾರೆ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? Stay tune.
So ಇನ್ನು ಮನೆಯಿಂದ ಸಿಕ್ಸ್ ಫಾರ್ಟಿ ಫೈವ್ ಆಗೋಯ್ತು, ಈಗ ಹೋಗ್ತಾ ಇದ್ದೀವಿ. ಫುಲ್ಲು ಮಳೆ, ಜಡಿ ಮಳೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ರೋಡಲ್ಲಿ ಫುಲ್ಲು ಟ್ರಾಫಿಕ್, ಮಳೆ ಇರೋದ್ರಿಂದ ಬ್ಯಾಂಗ್ಳೂರಲ್ಲಂತೂ ಫುಲ್ಲು ಟ್ರಾಫಿಕ್ ಜಾಮ್ ಆಗೋಗ್ಬಿಟ್ಟಿದೆ. ಸೊ ಯಾರಿಗಾದ್ರೂ ಕಾಲ್ ಮಾಡು, ಲೇಟ್ ಆಯಿತಾ, ಎಲ್ಲರೂ ಬಂದಿದ್ದಾರೆ ಅಂತ ಹಸ್ಬೆಂಡ್ ಹೇಳ್ತಾಯಿದ್ರು. ನಾವೇ ಫಸ್ಟ್ ಹೋಗಿದ್ರ, ಅಂದರೆ ನಮ್ಮ ಟೀಮಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಟೀಮಲ್ಲಿ ನಾವು ಫಸ್ಟ್ ಹೋಗಿದ್ದಂತ ಅಂದ್ಕೊಳ್ತೀನಿ. ಅದಾದಮೇಲೆ ವಿತಿನ್ ಫೈವ್ ಟೆನ್ ಮಿನಿಟ್ಸ್ಗೆ ಬಂದರು. ಸೊ ಅಲ್ಲಿ ಹೋದ ತಕ್ಷಣ ಈ ಥರ ಫೋಟೋಸು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ರು, ಅಂದರೆ Zee ಅವರು.
ಸೊ ಹಾಗಾಗಿ ನಾನು ಆ ಫೋಟೋಸು ಇಲ್ಲಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದೆ, because ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಾಗಾಗಿ ನೋಡಿ, ಹೋದ ತಕ್ಷಣ ಈ ಥರ ರೆಡ್ ಕಾರ್ಪೆಟಲ್ಲಿ ಸೊ welcome ಮಾಡ್ತಿದ್ರು ಅವರೇ, ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ತಿದ್ದಾರೆ. ಸೊ ನೋಡ್ತಿರ್ಬೋದು ನೀವು, ಆದ್ಯಂದು ಅಲ್ಲಿ ನಡ್ಕೊಂಡು ಬರೋ ಥರ ಅದನ್ನು ವೀಡಿಯೋ ಮಾಡ್ತಿದ್ದಾರೆ ಅವರು. ಸೊ ಅದೊಂದು ಕ್ಲಿಪ್ಪಿಂಗ್ನ ನಾನು ತೊಗೊಂಡೆ ಅಷ್ಟೇ. ಅದಾದಮೇಲೆ ಅವಳಿಗೆ ಫೋಟೋಶೂಟ್ ಮಾಡಿದ್ರು. ಯಾವ್ಯಾವ ಥರ ಫೋಸ್ ಕೊಡಬೇಕು ಅದನ್ನೆಲ್ಲ ಅವರು ಹೇಳ್ಕೊಟ್ಟು ಸೊ ಫ್ರೇಮಲ್ಲಿ ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡ್ರು, ಫೋಟೋಸು ಮತ್ತು ವೀಡಿಯೋಸು. ಸೊ because ನಮಗಿದು ಫಸ್ಟ್ ಎಕ್ಸ್ಪೀರಿಯೆನ್ಸು, ಅದು ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಒಂಥರ ಫನ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಯಾವಾಗಲೂ ಈ ಕೆಲಸ ಬಿಜಿ ಬ್ಯುಸಿ ಶೆಡ್ಯೂಲಲ್ಲಿ ಸೊ ಈ ಥರ ಈವೆಂಟ್ಗೆಲ್ಲ ಹೋದಾಗ ತುಂಬಾ ಖುಷಿ ಆಗುತ್ತೆ. ಸೊ ಅದಾದಮೇಲೆ ನೋಡಿ ಎಲ್ಲರೂ ಬಂದರು. ಆದ್ಯ ಮತ್ತು ಪ್ರತಿ ಇಬ್ಬರೂ ಹೇಗೆ ಆಟ ಆಡ್ತಾ ಇದ್ದಾರೆ ಅಂದರೆ, ಅದ್ರ ವಾಟ್ಲ್ ಬಾಟ್ಲ್ ಇಟ್ಟಿದ್ರು. ಸೊ ಅದು ಒಬ್ರಿಗೊಬ್ರು ಈ ಥರ ಜೋಡಿಸ್ತಾ ಇದ್ರು. ನೋಡಿ ಎಷ್ಟು ಕ್ರೌಡ್ ಆಯಿತು ಅಂತ. ಈ ಥರನೇ ಈವೆಂಟ್ ಆರ್ಗನೈಸ್ ಮಾಡಿದರು, ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿ ಮಾಡಿದರು. ಸೊ ಮಕ್ಳಿಗಂತೂ ಯಾರಾದರೂ ಒಬ್ಬರು ಮಕ್ಕಳು ಸೇರಿಬಿಟ್ರೆ ಅವ್ರಿಗಿನ್ನೂ ಫನ್ನು ಎಂಜಾಯ್ ಮಾಡಲಿಕ್ಕೆ. ಆದ್ಯ ಅಂತೂ ತುಂಬ ಎಂಜಾಯ್ ಮಾಡಿದ್ಲು, ಫುಲ್ಲು ಡ್ಯಾನ್ಸ್ ಮಾಡಿದ್ಲು. ಸೊ ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಸೊ ನಿಮಗೆ ಗೊತ್ತಾಗತ್ತೆ. ನೋಡಿ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಸಖತ್ತು ಡ್ಯಾನ್ಸ್ ಮಾಡಿದ್ರು. ಪಾರ್ಟಿಯಲ್ಲಿ ಫುಲ್ ಎಂಜಾಯ್ ಮಾಡಿದ್ರು ಆದ್ಯ ಮತ್ತು ಪ್ರತಿ ಅಂತೂ.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ನ ತುಳುನಾಡು.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂತೆಲ್ಲ ತುಳುನಾಡು.
ಸೊ ನೋಡಿ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ರೆ, ಕಾಲು ನೋಯುತ್ತೆ ಬಾ ಮಗನೆ ಅಂತ ಕೇಳಿದ್ರು ಕೇಳ್ತಾನೆ ಇಲ್ಲ, ನಮ್ಮ ಮಾತು ಕೇಳೋಕ್ಕೆ ರೆಡಿನೇ ಇಲ್ಲ. ಸೊ ಅಷ್ಟು ಎಂಜಾಯ್ ಮಾಡ್ತಿದ್ರು. ಆದ್ಯನ್ಗಂತೂ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಅಲ್ವಾ, ಫುಲ್ಲು ಎಂಜಾಯ್ ಮಾಡಿದ್ಲು ಅವಳಂತೂ, ಸಕ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಸ್ಟೇಜ್ ಮೇಲೆ ಹೋಗ್ಬಿಟ್ರು ಇಬ್ಬರು ಕೂಡ ಡ್ಯಾನ್ಸ್ ಮಾಡಲಿಕ್ಕೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Because songs ಎಲ್ಲ ಕಾಪಿರೈಟ್ ಬರುತ್ತೆ ಅಂತ ನಾನು ಮ್ಯೂಟ್ ಮಾಡಿ ಬೇರೆ ಸಾಂಗ್ ಹಾಕಿದ್ದೀನಿ. ಸೊ ಇನ್ನು ವೆರೈಟಿ ಆಫ್ ಫುಡ್ ಮಾಡಿದರು. ವೆಜ್ ತಿನ್ನೋರಿಗೆ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್. ಅಲ್ಲಿಂದ ಊಟ ಮಾಡ್ಕೊಂಡು ನಾನು ಲೆವೆನ್ ತರ್ಟಿಗೆ ಸೊ ಮನೆ ಕಡೆ ಬಂದ್ವಿ. ಆದ್ಯ ಅಂತೂ ಫುಲ್ ಕೇಕಲ್ಲೇ ಹೊಟ್ಟೆ ತುಂಬಿಸ್ಕೊಂಬಿಟ್ಲು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ಫುಲ್ ವಿಡಿಯೋ ನೋಡಿದ್ದೀರಾ, thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.